ಒಂದ್ ಸೀಕ್ರೆಟ್, ಯಾವತ್ತು ಯಾವ ಗುರುಗಳು ಹೇಳ್ದೇ ಇರೋಂಥ ಒಂದು ಟಾಪ್ ಸೀಕ್ರೆಟ್ ಹೇಳ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೂ ಎಷ್ಟೋ ಜನ ಸಾಧನೆಗಳು ಮಾಡಿ ಅಥವಾ ಈ ಒಂದು ಪರಿಹಾರಗಳಿಗೋಸ್ಕರ ಹುಡುಕಿ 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 ಅದರ ಪರಿಹಾರ ಆಗಿಲ್ಲ ಅಂತ ಒದ್ದಾಡ್ತಾ ಇರೋಂಥವ್ರಿಗೆ, ಸಾಧನೆಗಳು ಮಾಡಿ ದೇವ್ರ ದರ್ಶನ ಆಗಿಲ್ಲ ಅಂತ ಒದ್ದಾಡ್ತಾ ಇರೋಂಥವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ. ನಾನು ಯಾವತ್ತೂ ಶೇರ್ ಮಾಡಿ ಅಂತ ಹೇಳೋದಿಲ್ಲ, ಇದೊಂದು ಹೇಳ್ತಾ ಇದ್ದೀನಿ, ಶೇರ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. Mind makes everything. ಆ ನಮ್ಮ ಬುದ್ಧಿ ಎಲ್ಲವನ್ನು ನಡೆಸುತ್ತೆ, ಹೌದಾ ಇಲ್ವೋ? ಮೊನ್ನೆ ಒಬ್ರು ಈ ಬರೀ ಮಂತ್ರ ದೀಕ್ಷೆ ತಗೊಂಡಿದ್ರು ನನ್ ಕಡೆ. ಕೊಟ್ಬಿಟ್ಟು ಏನ್ ಹೇಳ್ದೆ ನಾನು, ನೀವು ಮಾಡ್ತಾ ನೀವು ಮಾಡ್ತಾ ಇರಿ, ನಾನ್ ನಿಮ್ಗೆ ಕನ್ಸಲ್ ಬಂದು ಆ ದೀಕ್ಷೆ ಕೊಡ್ತೀನಿ ಅಂತ ಹೇಳ್ದೆ. ಆಯ್ತು ಅಂತ ಅವರು ಆಯ್ತು ಅಂದ್ರು. ಆಯ್ತು ಅಂದ್ಬಿಟ್ಟು ಒಂದು ಇಪ್ಪತ್ತು ಸರಿ ಫೋನ್ ಮಾಡಿದ್ರು. ಇಪ್ಪತ್ತು ಸರಿ ಫೋನ್ ಮಾಡ್ಬಿಟ್ಟು, ಹ್ಮ್ ಗುರುಗಳೇ ನೀವು ಇನ್ನೂ ಕನ್ಸಲ್ ಬಂದಿಲ್ಲ ಗುರುಗಳೇ, ನಾನು ಯಾವಾಗ ಸ್ಟಾರ್ಟ್ ಮಾಡ್ಲಿ ಅಂದ್ರೆ, ಇಲ್ಲಿ ಅವರ ಮನೋಭಾವನೆ ಏನು, ನಾನು ಹೋಗಿ ಕನ್ಸಲ್ ಬಂದ್ರೆ ನಾನು ಸ್ಟಾರ್ಟ್ ಮಾಡ್ಬೇಕು ಅಂತ. ನಾನು ಕನ್ಸಲ್ ಬರ್ತೀನಿ ಅಂತ ಹೇಳದ್ಮೇಲೆ ಬರ್ತೀನಿ, ಆದ್ರೆ ಯಾರಿಗ್ ಬರ್ತೀನಿ ಇದು ತುಂಬಾ ಆಯ್ತಾ. ನಿಮ್ಗೆ ಏನ್ ಸಿಕ್ಕಿದ್ಯೋ ಅದನ್ನ ಸಂಪೂರ್ಣ ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಹೇಳಿರುವಂತ ಸಮಯ, ಹೇಳಿರುವಂತ ಕೆಲ್ಸ ಕರೆಕ್ಟಾಗಿ ಮಾಡಿದ್ರೆ, ಧ್ಯಾನ ಮಾಡ್ಬೇಕು, ಅಂತರ್ಮುಖ ಮಾಡ್ಬೇಕು ಅಂತ ಹೇಳಿ ನಾನು ತುಂಬಾ ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ದಾಯ್ತು. ಅವರು ಕೂಡ ಅದನ್ನ ಮಾಡ್ತಿದ್ದಾರೆ, ತುಂಬಾ ಸಂತೋಷವಾಗಿದ್ದಾರೆ. ನಮಸ್ಕಾರ. ನನ್ನ ಕಡೆಯಿಂದ ಸಾಧನೆ ತಗೊಳ್ಳೋವಾಗ ಓ, ಏನು ಅದಕ್ಕೆ ಸಿಸ್ಟಮ್ ಇದೆ, ಆ ಸಿಸ್ಟಮ್ ಪ್ರಕಾರ ನಡ್ಕೊಂಡೋಗಿ ಸೂಪರ್ ಆಗ್ತೀರ. ಒಳ್ಳೇದಾಗ್ಲಿ. ನಮಸ್ಕಾರ.